Hi, hello, good morning everyone, welcome back to my new vlog. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣೇಶ ಹಬ್ಬ, ನಾನು ಗೌರಿ ಹಬ್ಬ ನಮಗೆ ಗ್ರ್ಯಾಂಡ್ ಇಲ್ಲ, ಗಣೇಶ ಹಬ್ಬ ಗ್ರ್ಯಾಂಡು. ಸೊ ಹಾಗಾಗಿ ನಾನು ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದೀನಿ. ನಿನ್ನೆ ನಾನು ಏನೂ ರೆಡಿ ಆಗಿರಲಿಲ್ಲ. ನಿನ್ನೆ ನೈಟು ಮೈಸೂರಿಂದ ನಾನು ಹಂಪಾಪುರಕ್ಕೆ ಬಂದೆ. ಸೊ ಹಂಪಾಪುರದಲ್ಲೇ ನಿನ್ನೆ ನೈಟ್ ಆಲ್ಟಾಗಿ ಇವಾಗ ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ಅಂದರೆ ನಾವು ಹೊಸ ನೀರು ಅಂತ ತರ್ತೀವಿ ಇವಾಗ. ಇವಾಗ ನೀರು ತಂದು ಅದೇ ನೀರಲ್ಲಿ, ಯಾವ ವಾರ ನಮ್ಮ ಹಬ್ಬ? ಸೋಮವಾರ. ಭಾನುವಾರ ಉಲ್ಲಾರ ಮಾಡಿ ಸೋಮವಾರ ಅದೇ ನೀರಲ್ಲಿ ಮನೇಲಿ ಪ್ರಸಾದ ಮಾಡ್ತಾರೆ. ಅಂದರೆ ಅಡುಗೆ ಅದೇ ನೀರಲ್ಲಿ ಅಡುಗೆ ಮಾಡಬೇಕು. ಸೊ ಹಾಗಾಗಿ ನಾವು ಇವಾಗ ನೀರು ತರಬೇಕು. ಅದು ಹೇಗೆ ಏನು, ಅದು ಪೂಜೆ ಹೇಗೆ ಏನು ಅಂತ ಅದನ್ನು ಕೂಡ ನಾನು ಕ್ಲಿಪ್ಪಿಂಗ್ಸ್ನ ತಗೋತೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಈ ಸ್ಯಾರಿ ಬಂದು ನಾನು ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು. ಬಟ್ ಅವಾಗ ನಾನು ಹಾಕೊಳ್ಳೋದಕ್ಕಾಗಲಿಲ್ಲ, ಹುಷಾರಿರಲಿಲ್ಲ, ಅಕ್ಕ ಮನೆಗೆ ಹೋಗಲಿಲ್ಲ ಅಂತ. ಸೊ ನಾನು ಅದನ್ನೇ ಇವಾಗ ವೇರ್ ಮಾಡಿದ್ದೀನಿ. ಇದು ನನ್ನ ಔಟ್ಫಿಟ್ ಹೇಗಿದೆ ಏನು, ಬ್ಲೌಸ್ ಹೆಂಗಿದೆ ಏನು ಅಂತ ನಾನು ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು, ನಾನು ಈ ಹಬ್ಬಕ್ಕೆ ನಾನು ಏನೂ ಪರ್ಚೇಸ್ ಮಾಡಿಲ್ಲ ಬಟ್ಟೆನ. ಸೊ ಇವಾಗ ಹೋಗಬೇಕು, ಮಾಡಬೇಕು. ಸಂಜುನೂ ಕೂಡ ಬಂದಿದ್ದಾರೆ, ಬಟ್ ಅವರು ಅವರಮ್ಮ ಮನೇಲಿದ್ದಾರೆ. ಅಂದರೆ ಅಲ್ಲೂ ಕೂಡ ಹಬ್ಬನೇ, ಅಲ್ಲೂ ನೀರೆಲ್ಲ ತಂದು. ಬಟ್ ನಾನು ಅಲ್ಲಿ ಇನ್ನೂ ರೆಡಿ ಆಗಿರಲಿಲ್ಲ, ಯಾಕಂದರೆ ಎದ್ದ ತಕ್ಷಣ ಅಲ್ಲಿ ಬೇಗ ತಂದರು ಅವರು ಟಿಫನ್ ಮಾಡಬೇಕು ಅಂತ. ಸೊ ಏನಂತಂದರೆ ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡೋದಕ್ಕಾಗಲ್ಲ, ಯಾಕಂದರೆ ಎದ್ದ ತಕ್ಷಣ ಸ್ನಾನ ಮಾಡಿದ್ರೆ ಇನ್ನೂ ಕೋಲ್ಡ್ ಜಾಸ್ತಿ ಆಗೋಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಸ್ನಾನ ಮಾಡಿ ಅಮ್ಮ ಮನೇಲಿ ರೆಡಿಯಾಗಿ ಆಗ ನೀರು ತರಬೇಕು. ಸೊ ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಓಕೆ ಗೈಸ್, ಬನ್ನಿ ಇವಾಗ ಹೆಂಗೆ ಪೂಜೆ ಏನು ಅಂತೆಲ್ಲ ತೋರಿಸ್ತೀನಿ ನಿಮಗೆ.
ನಮ್ಮ ಕಡೆ ಇದನ್ನೇ ಹೊಸ್ನೀರು ತರೋದು ಅಂತ ಹೇಳೋದು. ಕೆಲವು ಒಬ್ಬೊಬ್ಬರು ಒಬ್ಬೊಬ್ಬರೇ ಹೋಗಿ ತರ್ತಾರೆ, ಬಟ್ ನಾವು ಯಾವಾಗಲೂ ಈ ಥರನೇ ಜಾಸ್ತಿ ಜನನೇ ಹೋಗಿ ತರೋದು ವರ್ಷ ವರ್ಷವೂ ಕೂಡ. ಸೊ ಇವಾಗ ಬಿಂದಿಗೆನೆಲ್ಲ ಕ್ಲೀನಾಗಿ ಚೆನ್ನಾಗಿ ತೊಳ್ಕೊಂಡು ಅರಿಶಿನ ಕುಂಕುಮ ಇಕ್ತಾಯಿದ್ದಾರೆ. ಮತ್ತು ಚಿಕ್ಕದು ಅಷ್ಟೇ, ಒಂದು ಎರಡು ಬೇಕು, ಒಂದು ದೊಡ್ಡ ಬಿಂದಿಗೆ ಮತ್ತು ಇನ್ನೊಂದು ಚಿಕ್ಕದು. ನಮ್ಮದು ಬಂದು ಅಲ್ಲಿ ಲಾಸ್ಟಲ್ಲಿ ಐತಲ್ಲ ಅದು, ಮತ್ತು ಈ ಚಿಕ್ಕದ್ರಲ್ಲಿ ಮಧ್ಯದಲ್ಲಿ ಐತಲ್ಲ, ಅಂದರೆ ಏನು ತಾಮ್ರದ ಥರದ್ದು ಅದು. ಸೊ ಇವಾಗ ಪೂಜೆ ಎಲ್ಲ ಮಾಡಿ ಅರಿಶಿನ ಕುಂಕುಮ ಇಕ್ಕಿ ಎಲ್ಲ ಹೂವು ಹಾಕ್ತಿದ್ದಾರೆ. ಅದರಲ್ಲಿ ಕೆಲವರು ತುಂಡ ಹೂವು ತಂದಿರ್ತಾರಲ್ವ, ಅಂದರೆ ಚಿಕ್ಕದು, ಅದು ಬಿಂದಿಗೆಗೆ ಹಿಡಿಯಲ್ಲ. ಸೊ ಅದನ್ನೆಲ್ಲ ದಾರ ಕಟ್ಟಿ ಹಾಕೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಹಿಡೀತು. ಸೊ ಆದರೂ ಈ ಪೂಜೆ ಒಂಥರ ಬಂದಾಗ ಚೆನ್ನಾಗಿರುತ್ತೆ. ನಮ್ಮ ನಮ್ಮ ಸಂಪ್ರದಾಯ, ನಮ್ಮ ನಮ್ಮ ಪೂಜೆ ಬಂದಾಗ ಒಂಥರ ಖುಷಿ ಜಾಸ್ತಿಯೇ. ಯಾಕಂದರೆ ಅದನ್ನು ನಾವು ಚಿಕ್ಕದ್ರಿಂದ ನೋಡಿ ಬೆಳೆದಿರ್ತೀವಲ್ಲ, ಇವಾಗಲೂ ಕೂಡ ಫೀಲ್ ಹಾಗೇ ಇರುತ್ತೆ, ಒಂಥರ ಖುಷಿ, ಆಸೆನೂ ಕೂಡ, ನಮ್ಮ ನಮ್ಮ ಹಬ್ಬ, ನಮ್ಮ ನಮ್ಮ ಸಂಪ್ರದಾಯ ಅಂತ. ಸೊ ಇವಾಗೆಲ್ಲ ನೋಡಿ, ಎಲ್ಲ ಬಿಂದಿಗೆಗೂ ಹೂ ಮುಡಿಸಿದ್ದಾರೆ. ಇವಾಗ ಮೂರು ಕಲ್ಲಿಟ್ಟು ಪೂಜೆ ಮಾಡೋದಕ್ಕೆ ಅಂತ ಅರಿಶಿನ ಕುಂಕುಮ ಇಕ್ತಾಯಿದ್ದಾರೆ. ಎಲ್ಲರೂ ಕೂಡ ಒಂದು ಬಿಂದಿಗೆ, ಒಂದು ಚಿಕ್ಕದು ಮತ್ತು ಪೂಜೆ ಸಾಮಾನು ತಂದಿರ್ತಾರೆ. ಸೊ ಅದಕ್ಕೆ ಅವರು ಅವ್ರವ್ರ ಬಿಂದಿಗೆ ಮುಂದೆನೇ ಅವ್ರು ಏನೇನು ತಂದಿರ್ತಾರೆ, ಅರಿಶಿನ ಕುಂಕುಮದ ಬಟ್ಲು ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲ, ಕಾಯಿ ಎಲ್ಲ ಅವ್ರದ್ದು ಬಿಂದಿಗೆ ಮುಂದೆನೇ ಇಡ್ತಾಯಿದ್ದಾರೆ. ಯಾಕಂದರೆ ಆಮೇಲೆ ಎತ್ಕೋಗೋದಕ್ಕೆ ಈಸಿ ಆಗುತ್ತೆ ಅಂತ.
ಇವಾಗ ಪೂಜೆ ಕೂಡ ಮಾಡಬೇಕಲ್ವ, ಅದಕ್ಕೆ ನಮ್ಮ ದೊಡ್ಡಮ್ಮ ಎಲ್ಲ ಇಡ್ತಾ ಇದ್ದಾರೆ ಪೂಜೆ ಸಾಮಾನೆಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇಲ್ಲಿ ನಾನು ಯಾರನ್ನೂ ಕೂಡ ವಿಡಿಯೋ ಮಾಡಿಲ್ಲ. ನನ್ನನ್ನು ವಿಡಿಯೋ ಮಾಡ್ಕೋಬೇಕಾದ್ರೆ ಒಂದಿಬ್ಬರು ಬಂದಿರ್ಬೋದೇನೋ. ಸೊ ನಾನು ವಿತೌಟ್ ಪರ್ಮಿಷನ್ ಯಾರನ್ನೂ ಕೂಡ ವಿಡಿಯೋ ಮಾಡೋದಿಲ್ವಲ್ಲ, ಸೊ ಹಾಗಾಗಿ ನಾನು ಯಾರನ್ನೂ ಮಾಡ್ಕೊಂಡಿಲ್ಲ. ನಮ್ಮಮ್ಮನ ಅಂದರೆ ನಾನು ಯಾವಾಗಲೂ ವಿಡಿಯೋ ಮಾಡ್ತೀನಿ, ಸೊ ಹಾಗಾಗಿ ಅವ್ರನ್ನ ಮಾಡಿದ್ದೀನಿ ಅಷ್ಟೇ. ಇವಾಗ ಇದನ್ನ ಇಲ್ಲೇ ಕಟ್ಸ್ಕೊತಾ ಇದ್ದೀವಿ. ಏನಂತಂದರೆ ಮನೆಯಿಂದನೇ ಇದನ್ನು ಮಾಡ್ಕೊಬರ್ಬೇಕು, ಬಟ್ ಈ ಸಲ ಯಾರೂ ಮನೆಯಿಂದ ಮಾಡ್ಕೊಬಂದೇ ಇರಲಿಲ್ಲ. ಹಾಗಾಗಿ ನಮ್ಮ ಅತ್ತಿಗೆನ ಅಲ್ಲೇ ಮಾಡಿ ಕಟ್ತಾಯಿದ್ರು. ಸೊ ಇವಾಗ ನಾನು ಪೂಜೆ ಮಾಡ್ತಿದ್ದೀನಿ. ಇದನ್ನು ಸ್ವಲ್ಪ ಫಾಸ್ಟ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಕಾಣಿಸ್ತಾ ಇದೆ. ನಾನು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಕಾಯಿ ಹೊಡೆದಿಯವರೆಲ್ಲ ಎಲ್ಲ ಬಿಂದಿಗೆಗೂ ಕೂಡ ಹಾಕಬೇಕು, ಅದಕ್ಕೆ ಎಲ್ಲ ಒಡ್ದು ಒಡ್ದು ಕ್ಲೀನಾಗಿ ಹಾಕ್ತಾಯಿದ್ದಾರೆ. ಯಾಕಂದರೆ ಅಷ್ಟು ಕಾಯಿನೂ ಕೂಡ ಹೊಡಿಬೇಕಲ್ವ, ಹೊಡ್ದು ಕ್ಲೀನಾಗಿ ಎಲ್ಲ ಬಿಂದಿಗೆಗೂ ಕೂಡ ಹಾಕ್ತಾಯಿದ್ದಾರೆ. ಒಂಥರ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಒಬ್ಬೊಬ್ಬರೇ ಮಾಡೋದಕ್ಕಿಂತ ನಿಜವಾಗ್ಲೂ ಈ ಥರ ಎಲ್ಲ ಸೇರಿ ಪೂಜೆ ಮಾಡಿದ್ರೆ ಒಂಥರ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈಗ ಒಂದೇ ಬಿಂದಿಗೆ ಇರೋದಕ್ಕೂ ಇಷ್ಟು ಬಿಂದಿಗೆ ಇದ್ದು ಪೂಜೆ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಇವಾಗೆಲ್ಲ ಪೂಜೆ ಎಲ್ಲ ಮುಗೀತು ಆ್ಯಂಡ್ ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ. ನೆಕ್ಸ್ಟು ಇವಾಗ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಇದನ್ನು ಕೂಡ ಫಾಸ್ಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂತ. ಸೊ ನಮ್ಮಮ್ಮಂದು ಪೂಜೆ ಆದಮೇಲೆ, ಪೂಜೆ ಎಲ್ಲ ಮುಗಿಸ್ದಾದ್ಮೇಲೆ ನಾವು ಈ ಥರ ದೇವ್ರಿಗೆ ನಮಸ್ಕಾರ ಮಾಡಬೇಕು. ಸೊ ಹಾಗಾಗಿ ಒಂದೊಂದೇ ಬಿಂದಿಗೆನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು, ಇದು ಪವರ್ಫುಲ್ ಪೂಜೆ ಅಂತಲೂ ಕೂಡ ಹೇಳ್ಬೋದು. ಸೊ ನಂಗೆ ಇನ್ನೊಂದೇನು ಅಂತಂದರೆ, ದೊಡ್ಡದು ಮಾಡಿ ಚಿಕ್ಕದು ಬಿಂದಿಗೆಗಳನ್ನು ಮಾಡಬೇಕಾ ಅಂತ ನಾನು ಕೇಳ್ತಾ ಇದ್ದೆ. ಅದಕ್ಕೆ ಅವ ಯಾಕೆ ಅದನ್ನು ಬಿಟ್ಬಿಡ್ತೀಯಾ ಅಂತ ಹೇಳಿದ್ರು. ಆಮೇಲೆ ನಾನಿವಾಗ ಚಿಕ್ಕ ಬಿಂದಿಗೆನೂ ಪೂಜೆ ಮಾಡ್ತಾಯಿದ್ದೀನಿ. ಬಟ್ ನಾನು ಅಷ್ಟು ವರ್ಷದಿಂದ ನಾನು ಹೋಗಿ ಇದು ನೀರು ತರೋದು ಮಾಡಿದ್ರೂ ಕೂಡ ನಂಗೆ ಅಷ್ಟು ನೆನಪೇ ಇಲ್ಲ ನಿಜವಾಗ್ಲೂ. ಯಾಕಂದರೆ ನಾನು ಅಲ್ಲೇ ಮರ್ತ್ಬಿಟ್ಟಿರ್ತೀನಿ, ನಂಗೆ ನೆನಪಿಲ್ಲ ಸರಿಯಾಗಿ. ಇವಾಗ ಎಲ್ಲ ಅವ್ರವ್ರ ಬಿಂದಿಗೆನ ಎತ್ತಿ ಎತ್ತಿ ಇಡ್ತಾಯಿದ್ದಾರೆ. ನನಗೆ ಫಸ್ಟ್ ಇಡ್ತೀನಿ ಅಂತ ಕೂಗಿದ್ರು, ಆದರೆ ನಾನು ಸಿಂಬಿ ತಂದಿರಲಿಲ್ಲ, ಅಂದರೆ ತಲೆ ಮೇಲೆ ಇಟ್ಕೊಂಡು ಹೋಗೋದಕ್ಕೆ. ಆ ಮನೆ ಇಲ್ಲೇ ಅಲ್ವಾ, ಹಾಗೆ ತೊಗೊಂಡು ಹೋಗು ಅಂತ ಹೇಳಿದ್ರು. ಆದರೆ ನಮ್ಮ ಅತ್ತಿಗೆ ಇಲ್ಲ, ಸಿಂಬಿ ತೊಗೊಂಡೇ ತೊಗೊಂಡೋಗ್ಬೇಕು, ತೊಗೊಂಡೋಗು, ಸಿಂಬಿ ತೊಗೊಂಡೇ ತೊಗೊಂಡೋಗ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಇವಾಗ ನಾನು ಮನೇಲಿ ತೊಗೊಬಂದೆಲ್ಲ ಇಟ್ಟಿದ್ದೀನಿ. ಅದು ವಿಡಿಯೋ ಅದನ್ನು ಮಾಡ್ಕೊಳ್ಳಿಲ್ಲ ಎತ್ಕೊಬರೋದನ್ನು.
ಎಸ್ ಗೈಸ್, ಇವಾಗ ತಾನೇ ಜಸ್ಟು ನಾವು ಪೂಜೆ ಮಾಡಿಕೊಂಡು ಇವಾಗ ನೀರು ತೊಗೊಬಂದು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ವರ್ಷ ವರ್ಷವೂ ನಮ್ಮ ಮನೇಲಿ ನಾನೇ ನೀರು ತೊಗೊಬರೋದು, ಅಂದರೆ ಅದನ್ನು ಹೊಸ ನೀರು ತರೋದು ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಹಾಗಾಗಿ ಹೊಸ ನೀರು ನಾನೇ ಯಾವಾಗಲೂ ತರೋದು. ಮದುವೆಗೂ ಮುಂಚೆನೂ ನಾನೇ ತರ್ತಾಯಿದ್ದೆ, ಮದುವೆ ಆದಮೇಲೂ ಕೂಡ ನಾನು ಗೌರಿ ಹಬ್ಬಕ್ಕೆ ಇಲ್ಲೇ ಬರ್ತೀನಲ್ವ, ಸೊ ಹಾಗಾಗಿ ಇವಾಗಲೂ ಕೂಡ ನಾನೇ ತಗೊಬರ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು, ಗೌರಿ ಹಬ್ಬದಲ್ಲಿ ಒಂದಷ್ಟು ಜನ ಗೌರಿ ಗುಡಿಗೂ ಹೋಗ್ತಾರೆ, ಆ್ಯಂಡ್ ಇನ್ನೊಂದು ಗಣೇಶ ಹಬ್ಬದಲ್ಲಿ ಒಂದಷ್ಟು ಜನ ತನಿ ಕೂಡ ಎರಿತಾರೆ. ನಾವು ಗೌರಿ ಹಬ್ಬದಲ್ಲಿ ತನಿ ಎರಿಯೋದಿಲ್ಲ, ನಾವು ತನಿ ಎರಿಯೋದು ಷಷ್ಠಿಗೆ. ನಮ್ಮಮ್ಮನೂ ಕೂಡ ಸೇಮ್ ಹಾಗೆ, ನಂದು ನಮ್ಮಮ್ಮಂದು ಸೇಮ್ ಸಂಪ್ರದಾಯಗಳು, ಯಾವುದು ಚೇಂಜಸ್ ಇಲ್ಲ. ಯಾಕಂದರೆ ನಾನು ನಮ್ಮಮ್ಮ ಕಡೆಗೆ ಮದುವೆ ಆಗಿರೋದ್ರಿಂದ. ಆ್ಯಂಡ್ ಇನ್ನೊಂದು, ಇಲ್ಲಿ ಗಣಪತಿ ಕೂರಿಸಿದ್ದಾರೆ ಗುರುಗಳ ಮನೆ ಅಂತ. ನಾವು ಮುಂಚೆ ಅವ್ರ ಮನೆ ಅಪೋಸಿಟೇ ಇದ್ದಿದ್ದು, ಯಾವಾಗಲೂ ಹೋಗ್ತಾ ಇದ್ದೋ ಅವಾಗ ಮದುವೆಗೂ ಮುಂಚೆ ಕಾಲೇಜ್ಗೆ ಹೋಗ್ಬೇಕಾದ್ರೆ. ಸೊ ಇವಾಗಲೂ ಕೂಡ ಅವ್ರು ನೆನ್ನೆ ಬಂದು ಕೂಗಿದ್ರಂತೆ, ನಾನು ಊರಿಗೆ ಹೊಂಟೋಗಿದ್ದೆ, ಅದಕ್ಕೆ ನಮ್ಮಮ್ಮ ಹೇಳ್ತಾಯಿದ್ರು ಅವ್ರು ಬಂದು ಕೂಗಿದ್ರು ಹೋಗೋಣ ಅಂತ. ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ. ಅವ್ರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಅದನ್ನು ಹೆಂಗೆ ಅಲಂಕಾರ ಮಾಡಿದ್ದಾರೆ ಈ ಸಲ ಏನು ಅಂತ ಗೊತ್ತಿಲ್ಲ. ಸೊ ಬನ್ನಿ, ಈ ಸಲ ಹೆಂಗೆ ಅಲಂಕಾರ ಮಾಡಿದ್ದಾರೆ ಏನು ಅಂತ ನೋಡ್ಕೊಂಡು ಬರೋಣ.
ನಾನು ಫಸ್ಟು ಮೇಲ್ಗಡೆಯಿಂದ ವೀಡಿಯೋ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅದು ಎಲ್ಲ ರೆಡಿ ಅಂದರೆ ಚಿಣ್ಮಿಣಿ ಎಲ್ಲ ಹಾಕಿರ್ತಾರಲ್ಲ, ಅದನ್ನು ಫಸ್ಟ್ ವೀಡಿಯೋ ಮಾಡ್ಕೋತಾ ಇದ್ದೀನಿ ನಾನು. ಆಮೇಲೆ ಗಣೇಶನ ತೋರಿಸೋಣ ಅಂತ. ಗಣೇಶನ ನೋಡ್ತಾ ಇರ್ಬೋದು, ಈಗ ಸೈಡಲ್ಲಿ ಬಲೂನ್ಸ್ ಬೇರೆ ಹಾಕ್ಬಿಟ್ಟವ್ರೆ, ಅದಕ್ಕಂತೂ ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತೈತೆ ಗಣೇಶ. ಆ್ಯಂಡ್ ಇನ್ನೊಂದು ಎರಡು ಗಣೇಶ ಎರಡು ಗೌರಿ, ಒಂದು ದೊಡ್ಡ ಗಣೇಶ ಒಂದು ಚಿಕ್ಕ ಗಣೇಶ. ನಾವು ಹೋಗೋ ಅಷ್ಟ್ರಲ್ಲಿ ಆಲ್ರೆಡಿ ಪೂಜೆ ಆಗಿತ್ತು. ಬಟ್ ನಾನೇನಂತಂದರೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೋಗಿದ್ದಿದ್ದು. ಮಾತಾಡ್ಸ್ಕೊಂಡು ಹಂಗೆ ಒಂದು ರೀಲ್ಸ್ಗೊಂದು ವೀಡಿಯೋ ಮಾಡ್ಕೊಳ್ಳೋಣ ಗಣಪತಿ ಹತ್ರ ಅಂತ ಅಂದ್ಕೊಂಡು ಹೋಗಿದ್ದೆ. ನಿಜವಾಗ್ಲೂ ಬಲೂನ್ಸಿಂದ ಲೈಟು ಚಿಣ್ಮಿಣಿಗೆಲ್ಲ ಮಸ್ತಾಗಿ ಕಾಣಿಸ್ತಾಯಿತ್ತು ಗಣೇಶ. ಆ್ಯಂಡ್ ಅಲ್ಲಿಂದ ಬಂದು ನಾನು ಟಿಫನ್ ಮಾಡೋಣ ಅಂದ್ಕೊಂಡೆ. ಟಿಫನ್ ನಮ್ಮಮ್ಮ ಬಾತ್ ಮಾಡಿದರು. ಏನಪ್ಪ ಇವರು ಯಾವಾಗಲೂ ಬಾತ್ ಮಾಡ್ತಾರೆ ಅಂತ ಅನ್ಕೋಬೋದು, ಬಟ್ ನಾನು ಬಂದೆ ಅಂತಂದರೆ ನಮ್ಮಮ್ಮ ಮಾಡೋದು ಬಾತೇನೆ ಯಾವಾಗ್ಲೂ. ನಾವು ಈ ಥರ ಆಯುಧ ಎಲ್ಲ ಇಟ್ಟು ಪೂಜೆನ ಗೌರಿಗೂ ಕೂಡ ಮಾಡ್ತೀವಿ, ಮತ್ತು ಆಯುಧ ಪೂಜೆಗೂ ಕೂಡ ಮಾಡ್ತೀವಿ. ಬಟ್ ಆಯುಧ ಪೂಜೆಗೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ, ಗೌರಿ ಹಬ್ಬಕ್ಕೆ ಸ್ವಲ್ಪ ಐಟಮ್ ಇಟ್ಟು ಸಿಂಪಲಾಗಿ ಮಾಡ್ತೀವಿ. ಇವಾಗ ಆಲ್ರೆಡಿ ಪೂಜೆ ಆಗಿದೆ, ನಮ್ಮ ಅಣ್ಣ ಬಂದು ಪೂಜೆ ಮಾಡಿದ್ದಾನೆ. ಪೂಜೆ ಮಾಡಿರೋ ಕ್ಲಿಪ್ಪಿಂಗ್ಸು ಕೂಡ ತಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ದೇವರಿಗೆ ಏನು ಪೂಜೆ ಮಾಡಿಲ್ಲ ನಾವು, ಯಾಕಂತಂದರೆ ದೇವ್ರಿಗೆ ಆಮೇಲೆ ಪ್ರಸಾದ ಮಾಡಬೇಕಲ್ಲ, ಅಂದರೆ ಅಡುಗೆ ಮಾಡಿ ಆಮೇಲೆ ಪೂಜೆ ಮಾಡೋದು ನೈವೇದ್ಯಕ್ಕಿಟ್ಟು. ಇದು ಅಲ್ಲಿ ನೀರು ತಂದಿದ್ವಲ್ಲ ಅದು. ಇನ್ನೂ ನಾವು ಸ್ಟವ್ ಕೂಡ ಪೂಜೆ ಮಾಡಿಲ್ಲ, ಪೂಜೆ ಮಾಡಬೇಕು, ಅದು ಮಾಡಿ ಅಡುಗೆ ಮಾಡೋದು. ಇದು ಈ ನೀರಲ್ಲೆಲ್ಲ ಅಡುಗೆ ಮಾಡೋದು ಇವತ್ತು. ಇದು ಈ ನೀರಲ್ಲಿ ಅಡುಗೆ ಮಾಡೋದು ಸೋಮವಾರ. ಸೊ ಇವಾಗ ನಮ್ಮಮ್ಮ ಸಾಂಬ್ರಾಣಿ ಬತ್ತಿ ಏನೋ ಹಚ್ತಾ ಇದ್ದಾರೆ. ಅದು ಹೆಂಗಂತಂದರೆ ಇವತ್ತು ಯಾವುದೋ ಲೋಕಲ್ ತಂದ್ಬಿಟ್ಟವ್ರು ನಮ್ಮಮ್ಮ. ಅದು ಒಳಗಡೆ ಸಾಂಬ್ರಾಣಿದು ಅದೇನೋ ಹಾಕಿರ್ತಾರೆ, ಅದು ತುಬುಕಂತ ಬಿದ್ದು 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 ಹೋಯ್ತೈತೆ. ಅದಕ್ಕೆ ಅವರು ನೋಡಿಕೊಂಡು ಕ್ಲೀನಾಗಿ ಹಚ್ತಾ ಇದ್ದಾರೆ. ಅಂದರೆ ಫಸ್ಟ್ ಅದನ್ನು ಹಚ್ಕೊಂಡು ಆಮೇಲೆ ಅದನ್ನು ಒಳಗೆ ಹಾಕೋಣ ಅಂತ ಅಂದ್ಕೊಂಡು. ಈ ಬಟ್ಲುದು ನಾವೇನಾದ್ರು ಸಾಂಬ್ರಾಣಿ ಬತ್ತಿ ತಂದರೆ ಅದು ಸ್ವಲ್ಪ ಇದೇ ಪ್ರಾಬ್ಲಮ್ಮು, ಅದರಲ್ಲೂ ನೋಡಿ ಮಾಡಿ ತರಬೇಕು. ನಂದಿ ತಂದು ಅಂತಂದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾವು 5 ರುಪೀದು ಒಂದು ಬರುತ್ತೆ ಪ್ಯಾಕು 5 5 ರುಪೀಸ್ದು ಲೋಕಲು, ಅದು ತಂದರೆ ಸ್ವಲ್ಪ ಕಷ್ಟ. ಸೊ ಇವಾಗ ಪೂಜೆ ನಮ್ಮ ಅಣ್ಣ ಮಾಡ್ತಿದ್ರು, ಅದು ಬಿದ್ದೋಯ್ತಲ್ಲ ಅಂತ ನಮ್ಮಮ್ಮ ಹಚ್ಕೊಟ್ರು. ನಮ್ಮ ಅಣ್ಣನ ನಾನು ನೀವು ತೋರಿಸಲ್ಲ ಅಂತ ಹೇಳಿರೋದಕ್ಕೆ ಜಸ್ಟ್ ತೋರಿಸಿದ್ದೀನಿ ಅಷ್ಟೇ, ಫೇಸೆಲ್ಲ ನಾನು ತೋರಿಸಲ್ಲ. ಫೇಸ್ ತೋರಿಸಿದ್ರೆ ಅಷ್ಟೇ ನಮ್ಮ ಅಣ್ಣ ನನ್ನನ್ನು, ಯಾಕಂದರೆ ಅವನು ತುಂಬ ಶೈ ಆಗ್ತಾನೆ. ಅವ್ರಿಗೆ ವೀಡಿಯೋಸು ಫೋಟೋಸು ಅವೆಲ್ಲ ಅವ್ನು ನಿಜವಾಗ್ಲೂ ಲೈಕ್ ಮಾಡಲ್ಲ. ನಮ್ಮ ಮನೇಲಿ ವೀಡಿಯೋಸ್ ಫೋಟೋಸ್ ಅಂದರೆ ನಾನು ಒಬ್ಬಳೇ ತುಂಬ ಅಡಿಕ್ಟ್ ಜಾಸ್ತಿ, ನಮ್ಮ ಅಕ್ಕನೂ ಸ್ವಲ್ಪ ಓಕೆ ಓಕೆ. ಇವಾಗ ಸಂಜು ಬಂದು ಕರ್ಕೊಂಡು ಹೋಗ್ತಾ ಇದ್ದಾನೆ ಹಂಪಾಪುರಕ್ಕೆ, ಯಾಕಂದರೆ ಅಲ್ಲೂ ಪೂಜೆ ಮಾಡಬೇಕಲ್ವ, ಸೊ ಹಾಗಾಗಿ. ಆ್ಯಂಡ್ ಇನ್ನೊಂದು ಬಟ್ಟೆ ಅಂಗಡಿ ಕೂಡ ಹೋಗ್ಬಿಟ್ಟು ಹೋಗಬೇಕು. ಬಟ್ಟೆ ಅಂಗಡಿ ಇವತ್ತು ರಶ್ ಇರುತ್ತೆ ಬೇಡ ಅಂತ ಸಂಜು, ನಾನು ನೋಡೋಣ ನಡಿ ರಶ್ ಇದ್ದರೆ ಬೇಡ ಅಂತ ಹೇಳ್ತಾ ಇದ್ದೆ. ರಶ್ ಇದ್ದರೆ ಏನಂತಂದರೆ ಪ್ರಾಬ್ಲಮ್ಮು, ತೋರಿಸೋರು ಕರೆಕ್ಟಾಗಿ ತೋರಿಸೋದಿಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್ಮು ಹೇಳಬೇಕಂತಂದರೆ. ಸರಿ ಆಯಿತು ಅಂತ G7ಗೆ ಹೋದ್ವಿ. G7ನಲ್ಲಂತೂ ಜನ ಜಾಸ್ತಿ ಇರೋದ್ರಿಂದ ಅವತ್ತೊಂದು ದಿನ ಪಾಪ ಅವರಿಗೆ ರೆಸ್ಪಾನ್ಸು ಸ್ವಲ್ಪ ಕಮ್ಮಿ ಇತ್ತು ನಮಗೆ. ನಾನು ಒಂದು ಲೆಗ್ಗಿನ್ ಪ್ಯಾಂಟ್ ಹೇಳಿದೆ, ಅದೇ ತುಂಬ ಲೇಟ್ ಆಯಿತು. ಬಟ್ ಆ ಕೊನೆಗೂ ಅದು ಸೈಜಸ್ ಸಿಗಲೇ ಇಲ್ಲ ನನಗೆ. ಇನ್ನು ಈ ಲೆಗ್ಗಿನ್ ಪ್ಯಾಂಟ್ಗೆ ಹಿಂಗಾಯ್ತು, ಇನ್ನು ಬಟ್ಟೆ ಹೆಂಗೆ ತೊಗೊಳ್ಳಿ, ಸರಿ ಸಂಜು ಬೇಡ ಬಿಡು ಮೈಸೂರಿಗೆ ಹೋದಾಗ ತೊಗೊಳ್ಳೋಣ ಅಂದ್ಬಿಟ್ಟು ಬಂದುಬಿಟ್ಟೆ ನಾನು.
ಗೈಸ್, ಫೈನಲಿ ಎಲ್ಲ ಅಂಗಡಿನೂ ಸುತ್ತಿ ಸುತ್ತಿ ಲೆಗಿನ್ ಪ್ಯಾಂಟ್ ಎಲ್ಲೂ ಸಿಕ್ತೆ, ಇಲ್ಲಿ ಸಿಕ್ಕಿದೆ.
ಅದು ಸ್ಮಾಲ್ ಸೈಜ್ ಎಲ್ಲ ಕಡೆ ಹುಡುಕ್ತೆ, ಎಲ್ಲ ಅಂಗಡಿನೂ ಕೇರ್ನಗರದಲ್ಲಿ, ಬಟ್ ಎಲ್ಲೂ ಸಿಗದೇನೆ ಎಮ್ ಸೈಜ್ ಸಿಕ್ಕಿದೆ. ಬಟ್ ಎಲ್ಲ ಕಡೆ ಎಲ್ ಸೈಜ್ ಕೊಡ್ತಾಯಿದ್ರು. ಸೊ ಎಮ್ ಸಿಕ್ಕಿದೆ ಇವಾಗ. ಇದು ಯಾವ ಅಂಗಡಿ ಅಂತ ನಂಗೆ ಅಷ್ಟು ಗೊತ್ತಿಲ್ಲ, ಅಂದರೆ ಈ ಅಂಗಡಿಗೆ ನಾನು ಜಾಸ್ತಿ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು.
ಫೈನಲಿ ಮನೆಗೆ ಹೋದ್ವಿ. ಪೂಜೆಗೆ ಅವರು ಸ್ವಲ್ಪ ವೆಯ್ಟ್ ಮಾಡ್ತಿದ್ರು, ಹಾಗಾಗಿ ಪೂಜೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಸಂಜು ಪೂಜೆ ಮಾಡಿ ಆಯಿತು, ಅದಕ್ಕೆ ಜಾಗಟೆ ಬಡಿತಾ ಇದ್ದ, ಹಾಗಾಗಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ನೆಕ್ಸ್ಟು ನಾನು ಪೂಜೆ ಮಾಡಬೇಕಾಗಿತ್ತು. ನಾನು ಪೂಜೆ ಮಾಡಿದ್ದು ಯಾವುದೂ ಕೂಡ ವೀಡಿಯೋಸ್ ನಾನು ಮಾಡಿಸಿಲ್ಲ. ನೈವೇದ್ಯ ಬಂದು ಅಂದರೆ ಗಣೇಶ ಹಬ್ಬದ ದಿನ ಏನು ಸ್ಪೆಷಲ್ ಅಂತ ನಿಮಗೆ ಗೊತ್ತು, ಕಾಯಿ ಕಡುಬು ಮತ್ತು ಬೇಳೆ ಸಾರು, ಅನ್ನ ಮತ್ತು ಗೊಜ್ಜು ಏನಾದರೂ ಮಾಡಿರ್ತಾರೆ. So same as it is ಇವರು ಕೂಡ ಅದನ್ನೇ ಮಾಡಿದರು. ಆ್ಯಂಡ್ ನಾವು ಅಲ್ಲಿಂದ ಕುಲ್ಮೆ ಪೂಜೆಗೆ ಅಂತ ಬಂದ್ವಿ. ಕುಲ್ಮೆ ಪೂಜೆನ ಸಂಜು ಮಾಡ್ತಾ ಇದ್ದಾರೆ, ಅದನ್ನು ನಾನು ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ನಾನು ನನ್ನ ವೀಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ, ಅದಕ್ಕೆ ನಾನು ಸಂಜು ಹಂಗೆ ಮಾತಾಡ್ತಾ ಇದ್ದು, ಅಂದರೆ ಟ್ರೈನ್ ನೋಡಿಕೊಂಡು. ಅದಕ್ಕೆ ಸಂಜು ಏನೇನೋ ಹೇಳ್ತಾ ಇದ್ದ. ಸೊ ಅಲ್ಲಿಂದ ನಾನು ಮೆಹಂದಿ ಬಿಡಿಸ್ಕೊಳ್ಳೋಣ ಅಂತ ಹೋದೆ. ಸೊ ಮೆಹಂದಿ ಕೊರಿಯೋಗ್ರಾಫರ್ನ ಕರೆಸಿದ್ವಿ ನಾವು. ಸೊ ಕ್ಲೀನಾಗಿ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ ಮೆಹಂದಿನ ಅವರು, ಚೆನ್ನಾಗಿ ಬಿಡಿಸಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಬಿಟ್ಟಾದಮೇಲೆ ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂತ. ಸ್ವಲ್ಪ ಡಿಸೈನ್ ಸೇಮೇ, ಇಂಡಿಯನ್ ಸ್ಟೈಲ್ ಅನಿಸುತ್ತೆ I think ಇದು. ನಂಗೆ ಅಷ್ಟು ಮೆಹಂದಿ ಬಗ್ಗೆ ಗೊತ್ತಿಲ್ಲ. ಚೆನ್ನಾಗಿ ಬಿಟ್ಟಿದ್ರು. ಸೊ ಮೆಹಂದಿ ಬಿಡಿಸಿರೋ ಕಾರಣ ಊಟ ಮಾಡೋದಕ್ಕೆ ಆಗಲ್ಲ, ಎರಡು ಕೈಲೂ ಬಿಡಿಸ್ಕೊಬಿಟ್ಟಿದ್ದೀನಿ. ಹಂಗಾಗಿ ಸಂಜು ಊಟ ಮಾಡಿಸ್ತಾ ಇದ್ದಾನೆ. ಸೊ ನಾನು ಯಾವಾಗಲೂ ಊರಿಗೆ ಬಂದೆ ಅಂತಂದರೆ ಮೆಹಂದಿ ಅಂತೂ ಬಿಡಿಸ್ಕೊತಾನೇ ಇರ್ತೀನಿ. ಇನ್ನು ಆಯುಧ ಪೂಜೆ ಮತ್ತು ದೀಪಾವಳಿ ಅದಕ್ಕೂ ಕೂಡ ಹೋದರೆ ಬೈ ಚಾನ್ಸ್ ಆವಾಗಲೂ ಕೂಡ ಬಿಡಿಸ್ಕೋತೀನಿ. ಸೊ ನೋಡೋಣ, ಅದಕ್ಕೆ ಸಂಜು ಊಟ ಮಾಡಿಸಿದ್ದೆ. ಅವ್ನಿಗೆ ಗೊತ್ತಿಲ್ಲ ನಾನು ವೀಡಿಯೋಸ್ ಮಾಡ್ತಾ ಇರೋದು, ಇವಾಗ ನೋಡ್ತಾನೆ. ಇವಾಗ ನೋಡಿಬಿಟ್ಟು ವೀಡಿಯೋಸ್ ಮಾಡ್ತಿದ್ಯಾ ಅಂತ ಅಂದ್ಕೊಂಡು ಕತ್ಪಕ್ಸ್ಕೊಬಿಟ್ಟ.
ಇವಾಗ ವೀಡಿಯೋ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮೆಹಂದಿ ಎಲ್ಲ ಹಾಕ್ಕೊಂಡಿದ್ದೀನಿ. ಮೆಹಂದಿ ಡ್ರೈ ಆಗಲಿ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇವಾಗ ಟೈಮ್ ಬಂದು 10 o'clock. Mehndi ಇವಾಗ ಡ್ರೈ ಆಗಿದೆ. ಸೊ ಹಾಗಾಗಿ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ ನಾನು. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.